ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಇದು ಫ್ರೈಡೇ ಲಾಗ್ ಆಗಿರುತ್ತೆ ನೋಡಿ. ಸಣ್ಣದಾಗಿ ಪುಟ್ಟದಾಗಿ ಒಂದು ಪುಟ್ಟ ರಂಗೋಲಿನ ಬಿಡಿಸಿದ್ದೀನಿ. ಇದು ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಇವತ್ತು ನಮ್ಮ ಮನೆಯವರೇ ಕಾಫಿ ಮಾಡಿದ್ದಾರೆ ನೋಡಿ. ಅಪ್ಪ ಮಗಳು ಇಬ್ಬರು ಸೇರ್ಕೊಂಡು ಕಾಫಿನ ಮಾಡ್ತಾಯಿದ್ದಾರೆ. ಹಂಗೆ ಬೆಳಗ್ಗೆನೇ ಜಾಸ್ತಿ ಸುಮಾರು ನಮ್ಮ ಮನೆಯವರೇ ಮಾಡೋದು ಕಾಫಿನ. ಯಾಕೆಂದರೆ ಅಮ್ಮ ಈಚೆ ಕಡೆ ಏನಾದರೂ ಕೊಟ್ಟಿಗೆ ಪಟ್ಟಿಗೆ ತೊಳಿತಾ ಇರ್ತಾರೆ, ನೀರು ಬಂದಿರುತ್ತೆ. ನಾನು ಅಂದರೆ ಈಗ ಸ್ವಲ್ಪ ರೆಸ್ಟಲ್ಲಿರೋದ್ರಿಂದ ನಮ್ಮ ಮನೆಯವರೇ ಮಾಡ್ತಾಯಿದ್ದಾರೆ ನೋಡಿ. ಅವರು ಹೇರ್ ಕಟ್ಗೆ ಹೋಗಬೇಕಿತ್ತು, ಬೇರೆ ಯಾರಿಗೋ ಹೇರ್ಗೆ ಹೇಳಿದರು, ಅದಕ್ಕೆ ಬೇಗ ಅಂತ ಅವರೇ ಮಾಡ್ಕೊಂಡು ನಮಗೂ ಮಾಡ್ತಾಯಿದ್ದಾರೆ. ಅಪ್ಪ ಮಗಳು ಇಬ್ಬರು ಸೇರ್ಕೊಂಡು ಮಾಡಿದ್ದಾರೆ. ಹಾಗೆ ಇವತ್ತು ನಮ್ಮಮ್ಮ ಪಡವಲಕಾಯಿ ಗೊಜ್ಜು ಮಾಡಿ ಚಪಾತಿನ ಮಾಡ್ತಾಯಿದ್ದಾರೆ ನೋಡಿ. ಮಾಮೂಲಿ ಇದು ಗೊತ್ತೇ ಇದೆಯಲ್ವ, ಸಾಮಾನ್ಯವಾಗಿ ಎಲ್ರಿಗೂ ಮಾಡಿರುವಂಥದ್ದೇ ಇದು. ಪಡವಲಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಒಗ್ಗರಣೆಗೆ ಬೇಕಾಗುವಂಥ ಸಾಮಗ್ರಿಗಳನ್ನು ಹೆಚ್ಚಿಟ್ಕೊಂಡು ಒಗ್ಗರಣೆ ಬೆಂದ ಮೇಲೆ ಪಡವಲಕಾಯಿನ ಹಾಕಿ ಚೆನ್ನಾಗಿ ಬಾಡಿಸ್ತಾ ಇದ್ದಾರೆ. ನೆಕ್ಸ್ಟ್ ನಂತರ ಮಸಾಲೆ ರೆಡಿ ಮಾಡ್ಕೊಂಡಿದ್ರು. ಮಸಾಲಕ್ಕೆ ಮಾಮೂಲಿ ನಿಮ್ಗೆ ಗೊತ್ತೇ ಇರುತ್ತಲ್ವ, ಹುರ್ಗಡ್ಲೆ, ಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೇ ಖಾರದ ಪುಡಿನೂ ಆ್ಯಡ್ ಮಾಡಿಕೊಂಡು ಸಣ್ಣದಾಗಿ ರುಬ್ಕೊಂಡಿದ್ರು. ಅದನ್ನು ಊದಿದ್ದಾರೆ. ಊದ್ಬಿಟ್ಟು ಅದನ್ನು ಚೆನ್ನಾಗಿ ಬಾಡಿಸ್ತಾ ಇದ್ದಾರೆ. ಚೆನ್ನಾಗಿ ಬಾಡಿಸ್ಬೇಕು, ಯಾಕಂತಂದರೆ ಅದು ಹಸಿ ಸ್ಮೆಲ್ ಚೆನ್ನಾಗಿ ಹೋದಷ್ಟು ಅದು ಟೇಸ್ಟ್ ಚೆನ್ನಾಗಿರುತ್ತೆ. ರುಚಿನ ಆ್ಯಡ್ ಮಾಡ್ಕೊಳ್ಳಿ. ಆನಂತರ ಚಪಾತಿನ ಮಾಡ್ಕೋಬೇಕು. ಚಪಾತಿ ಮಾಮೂಲಿ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಎಲ್ಲ. ಅದು ನಾನು ಕಲಸೋದು ಅದೆಲ್ಲ ನಾನು ಸೂಟ್ ಮಾಡ್ಕೊಂಡಿಲ್ಲ. ನೋಡಿ, ಹಾಗೆ ಬೇಯಿಸೋದನ್ನು ತೋರಿಸ್ತೀನಿ. ಇದು ಚಪಾತಿ ನೋಡಿ ಬೇಯಿಸ್ತಾ ಇದ್ದಾರೆ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗೆ ತುಂಬ ಟೇಸ್ಟಿಯಾಗೂ ಇರುತ್ತೆ ಅದು. ಪ್ರತಿ ಸಲವೂ ಅಷ್ಟೇ, ಅವರು ಯಾವುದೇ ರೀತಿ ಅಡುಗೆ ಮಾಡಲಿ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್.